ಯೋಗ ಮೂಲ ಭಾರತದ್ದೇ ಆದರೂ ಅದೀಗ ಜಗತ್ವ್ಯಾಪಿ. ಇದೀಗ ಪಾಶ್ಚಾತ್ಯ ದೇಶಗಳು, ಇಸ್ಲಾಂ ದೇಶಗಳು ಕೂಡ ಯೋಗವನ್ನು ಮೈಗೂಡಿಸಿಕೊಳ್ಳುತ್ತಿವೆ. ಆದರೆ ಇದನ್ನು ಶಾಸ್ತ್ರಬದ್ಧವಾಗಿ ಕಲಿಸುವವರ ಸಂಖ್ಯೆ ಬಹಳ ಕಡಿಮೆ ಇದೆ. ಈ ನಿಟ್ಟಿನಲ್ಲಿ ಗ್ಲೋಬಲ್ ಯೋಗ ಸಮಿಟ್ ಬೆಂಗಳೂರಿನಲ್ಲಿ ಆಯೋಜನೆಗೊಂಡಿದೆ. ಬೆಂಗಳೂರಿನಲ್ಲಿರುವ ಜಿಕೆವಿಕೆ ಕ್ಯಾಂಪಸ್ನಲ್ಲಿರುವ ಬಾಬು ರಾಜೇಂದ್ರ ಪ್ರಸಾದ್ ಇಂಟರ್ನ್ಯಾಷನಲ್ ಅಂತಾರಾಷ್ಟ್ರೀಯ ಕೇಂದ್ರದಲ್ಲಿ ಈ ಎಕ್ಸ್ಪೋ ನಡೆಯಲಿದೆ. ಡಿಸೆಂಬರ್ ಆರು ಮತ್ತು ಏಳರ ಶನಿವಾರ, ಭಾನುವಾರ ಈ ಎಕ್ಸ್ಪೋ ನಡೆಯಲಿದೆ. ಎಕ್ಸ್ಪೋನ ಉದ್ದೇಶ ಏನು, ಯಾರ್ಯಾರು ಪಾಲ್ಗೊಳ್ಳಲಿದ್ದಾರೆ, ಏನೆಲ್ಲ ಕಾರ್ಯಕ್ರಮಗಳಿವೆ, ಇವೆಲ್ಲವನ್ನು ಗ್ಲೋಬಲ್ ಯೋಗ ಸಮ್ಮಿಟ್ನ ಅಧ್ಯಕ್ಷರಾದ ಡಾಕ್ಟರ್ ಯೋಗಿ ದೇವರಾಜ್ ಅವರು ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನಿಮಗೆ ಸ್ವಾಗತ.
ನಮಸ್ಕಾರ, ನಿಮಗೂ ಧನ್ಯವಾದಗಳು.
ಅಂತೆಯೇ
Jyothi Manjunath, organising team organising team Rotary Kalyan.
ಜ್ಯೋತಿ ಮಂಜುನಾಥ್ ಅವರು ಕೂಡ ನಮ್ಮ ಆಯೋಜನಾ ಸಮಿತಿಯ ಸದಸ್ಯರಾದಂಥ ಜ್ಯೋತಿ ಮಂಜುನಾಥ್ ಅವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಮೇಡಮ್, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಈಗ ಯೋಗ ಅನ್ನೋದು ಒಂದು ರೀತಿ ನಮ್ಮ ಪ್ರಾಚೀನ ಭಾರತದಲ್ಲಿ ಒಂದು ಜೀವನ ಶೈಲಿಯೇ ಆಗಿತ್ತು.
ಹೌದು,
ಇತ್ತೀಚಿನ ದಿನಗಳಲ್ಲಿ ಫ್ಯಾಷನ್ ಅಂತ ಆಗೋಗ್ಬಿಟ್ಟಿದೆ.
ಹ್ಮ್
ಬೇರೆ ಬೇರೆ ಜನರು ಬೇರೆ ಬೇರೆ ಹೆಸರುಗಳನ್ನು ಇಟ್ಟುಕೊಂಡು ಯಾವ್ದ್ಯಾವ್ದೋ ರೀತಿ ಯೋಗವನ್ನ ಕಲಿಸ್ತಾ ಇದ್ದಾರೆ.
ಕಲಿಸ್ತಾರೆ.
ಸರ್, ಶಾಸ್ತ್ರಬದ್ಧವಾಗಿ ಯೋಗ ಅಂದ್ರೆ ಏನು, ಅದು ನಮ್ಮ ಪ್ರಾಚೀನ ಭಾರತದಲ್ಲಿ ಹೇಗಿತ್ತು ಅನ್ನೋದನ್ನು ಸ್ವಲ್ಪ ದಯವಿಟ್ಟು ವಿವರಿಸ್ತೀರಾ?
ಹೌದು, ಬಹಳ ಒಳ್ಳೆ ಪ್ರಶ್ನೆ. ಮೂಲಕ್ಕೆ ಹೋದಾಗ ಮಾತ್ರ ನಮಗೆ ಸತ್ಯ ಸಿಗ್ತದೆ. ಮೊದಲನೇದಾಗಿ ಯೋಗ, ಯೋಗಿಗಳು ಭಾರತದ ಹಿಮಾಲಯದಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಂತಹ ವಿಧಿಯಾಗಿತ್ತು. ಜೊತೆಗೆ ಆವಾಗ ಅವರ ಮುಕ್ತಿಗೆ, ಮೋಕ್ಷಕ್ಕೋಸ್ಕರ ಮಾತ್ರ ಮಾಡ್ತಾ ಇದ್ರು. ಅದು ಮೊದಲನೇ ಸ್ಟೇಜ್. ಎರಡನೇ ಸ್ಟೇಜು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಭಾರತ ದೇಶದಲ್ಲಿ ಪ್ರಾರಂಭ ಆಯ್ತು. ಸ್ವಾಮಿ ಕುವಲಯಾನಂದ ಅಂತ ಹೇಳ್ಬಿಟ್ಟು ಪುಣೆ ಹತ್ರ ಲೋನಾವಾಲದಲ್ಲಿ ಅವರು ಪ್ರಪ್ರಥಮವಾಗಿ ಯೋಗದಲ್ಲಿ ಥೆರಪಿ ಮತ್ತೆ ರಿಸರ್ಚ್ ಅನ್ನ ಪ್ರಾರಂಭ ಮಾಡಿದ್ರು. ಅದು ಮಾಡಿದಾಗ ಎಲ್ರಿಗೂ ಗೊತ್ತಾಯ್ತು, ಯೋಗವನ್ನ ಬರೀ ಯೋಗಿಗಳು ಹಿಮಾಲಯದಲ್ಲಿ ಅಷ್ಟೇ ಅಲ್ಲ, ಇಲ್ಲಿ ಕೂಡ ಮಾಡಬಹುದು ಅಂತ. ಅಲ್ಲಿಂದ ನಿಧಾನವಾಗಿ ಬಂದಾಗ ಸಾವಿರದ ಒಂಬೈನೂರ ತೊಂಬತ್ತರ ಆಸುಪಾಸಿನಲ್ಲಿ ಬೆಂಗಳೂರಿನಲ್ಲಿರುವಂತಹ ಎಸ್ ವ್ಯಾಸ ಯೋಗ ಯೂನಿವರ್ಸಿಟಿ ಕೂಡ ಈ ರಿಸರ್ಚ್ ಅನ್ನ ಪ್ರಾರಂಭ ಮಾಡ್ತು. ಅದಾದ ಮೇಲೆ ಬಹಳ ಮೇಜರ್ ಆಗಿ ಆಗಿದ್ದು ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕು ಯುನೈಟೆಡ್ ನೇಷನ್ಸ್ ಅಲ್ಲಿ ನಮ್ಮ ಪ್ರಧಾನಿಯವರು ಶ್ರೀ ನರೇಂದ್ರ ಮೋದಿಜಿ ಅವರು ವಿಶ್ವದಾದ್ಯಂತ ಇದನ್ನ ಪ್ರಾಕ್ಟೀಸ್ ಮಾಡಬೇಕು, ಅದಕ್ಕೆ ಒಂದು ದಿನವನ್ನ ಫಿಕ್ಸ್ ಮಾಡಬೇಕು, ಇಂಟರ್ನ್ಯಾಷನಲ್ ಯೋಗ ಡೇ ಅಂತ ಹೇಳಿ ಟ್ವೆಂಟಿ ಫಸ್ಟ್ ಜೂನ್ ಅನ್ನ ಮಾಡಿದ ಮೇಲೆ ಸಂ ಒಂದು ಸಮರೋಪಾದನೆಯಲ್ಲಿ ಎಲ್ಲ ದೇಶಗಳಿಗೆ ಇದು ಹರಡ್ಬಿಡ್ತು ಇಮ್ಮಿಡಿಯೇಟ್ ಆಗಿ. ಆದ್ರೆ ಏನಾಗಿದೆ ನೆಕ್ಸ್ಟ್ ಅಂದ್ರೆ, ಬರೀ ಟ್ವೆಂಟಿ ಫಸ್ಟ್ ಜೂನ್ ಮಾತ್ರ ಮಾಡ್ಬಿಟ್ಟು ಇನ್ನು ಮುನ್ನೂರ ಅರವತ್ನಾಲ್ಕು ದಿವಸ ಕಾಯ್ತಾ ಕೂತಿರ್ತಾರೆ. ಯಾಕೆ ಅಂತ ಅಂದ್ರೆ ಅಲ್ಲಿ ಹೇಳ್ಕೊಡುವಂತಹ ಜನ ಇಲ್ಲ.
ಅವ್ರೆಲ್ಲರೂ ಕೂಡ ಭಾರತವನ್ನು ನೋಡ್ತಿದ್ದಾರೆ ಒಂದು. ಎರಡನೇದಾಗಿ, ಇದೇ ಒಂದು ಸಂದರ್ಭವನ್ನು ಉಪಯೋಗಿಸ್ಕೊಂಡು ಒಂದ್ ತಿಂಗಳಲ್ಲಿ ನಾನು ಯೋಗ ಟೀಚರು, ನಾನು ಗುರು ಅಂತ ಹೇಳಿ ಹೋಗಿ ಹೇಳ್ಕೊಡಕ್ ಶುರು ಮಾಡ್ಬಿಟ್ಟಿದ್ದಾರೆ ಕೆಲವರು. ಅದು they are becoming more commercial. ಏನು ಗೊತ್ತಿಲ್ಲದೆ ಹೋದ್ರು ಗೊತ್ತಿದೆ ಅಂತ ಹೇಳಕ್ ಶುರು ಮಾಡಿ ಕೆಲವು ಸಮಸ್ಯೆಗಳು ಕೂಡ ತಂದಿಡ್ತಾ ಇದ್ದಾರೆ. ಇದು ಮೊದಲನೇ ಪ್ರಶ್ನೆಗೆ ಉತ್ತರ. ಇನ್ನು ಎರಡನೇ ಪ್ರಶ್ನೆ ಅಂತ ಅಂದ್ರೆ, ಮೂಲಭೂತವಾಗಿ ಯೋಗ ಅಂದ್ರೆ ಏನು ಅಂತ ಅಂದ್ರೆ, ಇದು ಒಂದು ಜೀವನ ಶೈಲಿ, ಜೀವನ ಪದ್ಧತಿ, ಜೀವನ ಅಂದ್ರೆ ಹೇಗಿರ್ಬೇಕು ಅನ್ನೋದಕ್ಕೆ. ಈಗ ನಾವು ಯಾವುದೇ ಒಂದು ಎಲೆಕ್ಟ್ರಾನಿಕ್ ಇನ್ಸ್ಟ್ರೂಮೆಂಟ್ ಅನ್ನ ತಗೊಂಡ್ ಬಂದ್ರೆ ಅದ್ರ ಜೊತೆನಲ್ಲಿ ತಮ್ಗೆ ಗೊತ್ತಿದೆ ಒಂದು ಮ್ಯಾನ್ಯುಯಲ್, ಯೂಸರ್ ಮ್ಯಾನ್ಯುಯಲ್ ಅಂತ ಬರುತ್ತೆ. ಆ ಯೂಸರ್ ಮ್ಯಾನ್ಯುಯಲ್ ನಮಗೆ ಅಂದ್ರೆ ಈ ದೇಹಕ್ಕೆ ಏನಾದ್ರು ಇದೆಯಾ? ಇಲ್ಲ. ಅದೇ ಯೋಗ.
Wonderful ವಂಡರ್ಫುಲ್ ಎಕ್ಸ್ಪ್ಲನೇಷನ್.
ಅಂದ್ರೆ ಈ ದೇಹವನ್ನ ಹೇಗೆ ಉಪಯೋಗಿಸ್ಕೋಬೇಕು, ಹೇಗೆ ಉಪಯೋಗಿಸ್ಕೋಬಾರ್ದು ಅನ್ನೋದು ಕೂಡ ಒಂದು ವಿಚಾರ. ಆದ್ರೆ ಬರೀ ದೇಹ ಇದಲ್ಲ ಅನ್ನೋದು ಎರಡನೇ ವಿಚಾರ. ಈ ದೇಹ actually made up of five koshas. ನಮ್ಮ ವೇದ ಉಪನಿಷತ್ತುಗಳಲ್ಲಿ ಹೇಳೋ ಪ್ರಕಾರ ಪಂಚಭೂತಗಳಿಂದ ಆಗಿರುವಂತಹದ್ದು ಈ ದೇಹ. ಮೊಟ್ಟ ಮೊದಲನೇದು, ಈಗ ತಾಯಿಯ ಗರ್ಭದಲ್ಲಿ ನಾವು ಬಂದಿದ ತಕ್ಷಣನೇ ಒಂದು ಎರಡು ಕೆಜಿ ಮೂರ್ ಕೆಜಿ ಇದ್ರೂ ಕೂಡ ಆಮೇಲೆ ಎಪ್ಪತ್ತು ಎಂಬತ್ತು ನೂರು ತನಕ ಇದನ್ನ ಬೆಳೆಸ್ಕೋತೀವಿ. ಯಾವುದ್ರಿಂದ ಅಂತ ಹೇಳಿದ್ರೆ ಅನ್ನದಿಂದ, ಆಹಾರದಿಂದ. ಸೊ ಆಹಾರವನ್ನ ನಾವು ಹೇಗ್ ಕೊಡ್ತಾ ಹೋಗ್ತೀವಿ ಹಾಗೆ ದೇಹ ಆಗ್ತಾ ಹೋಗುತ್ತೆ. ಅದಕ್ಕೆ ಈ ದೇಹವನ್ನ ನಾವು ಅನ್ನಮಯ ಕೋಶ ಅಂತ ಹೇಳ್ತೀವಿ. ಆದ್ರೆ ಅನ್ನಮಯ ಕೋಶನೇ ನಾವ ಅಥವಾ ಈ ದೇಹವೇ ನಾವ ಅಂದ್ರೆ ಅಲ್ಲ. ಯಾಕೆ ಅಂತ ಅಂದ್ರೆ ಈ ದೇಹ ನಡಿಬೇಕಾದ್ರೆ ಇದರಲ್ಲಿ ಎನರ್ಜಿ ಇರ್ಬೇಕು, ಅದೇ ಪ್ರಾಣ ಅಂತ ಹೇಳ್ತೀವಿ. ಈ ಪ್ರಾಣ ಈ ದೇಹವನ್ನ ನಡೆಸ್ತಾ ಇದೆ. ಈಗ ನೋಡಿ, ನಾನು ಕೈ ಮೂವ್ಮೆಂಟ್ ಆದ್ರೂ ಕೂಡ ಒಂದು ಪ್ರಾಣ ಇದ್ದಿದ್ರಿಂದ ಮಾಡಕ್ ಸಾಧ್ಯ. ಈಗ ಶವ ಇದ್ರೆ ಪ್ರಾಣ ಇಲ್ಲದೆ ಇರೋದು ಮಾಡಕ್ ಆಗಲ್ಲ. ಎಷ್ಟೇ ಬ್ಯೂಟಿಫುಲ್ ಆಗಿ, ಎಷ್ಟೇ ಹ್ಯಾಂಡ್ಸಮ್ ಆಗಿದ್ರು ಕೂಡ ಆ ದೇಹದಲ್ಲಿ ಪ್ರಾಣ ಇಲ್ಲದೆ ಹೋದ್ರೆ ಅದನ್ನ ಶವ ಅಂತಾನೆ ನಾವು ಹೇಳೋದು. ಇದು ಎರಡನೇದು. ಅದಕ್ಕೇನ್ ಹೇಳ್ತೀವಿ? ಪ್ರಾಣಮಯ ಕೋಶ ಅಂತ. ಮೂರನೇದು, ಈಗ ದೇಹನೂ ಇದೆ, ಪ್ರಾಣನೂ ಇದೆ, ಆದ್ರೆ ಕೋಮಾದಲ್ಲಿ ಮನುಷ್ಯ ಮಲಗಿದ್ರೆ ನಾವು ಅಲ್ಲಿಗೆ ಹೋಗಿ ನಿಂತ್ಕೊಂಡ್ರೆ there is no expression given by that body. ಅಂದ್ರೆ ಏನಿರ್ಬೇಕು? ಮನಸ್ಸು ಇರ್ಬೇಕು. ಆ ಮನಸ್ಸು ಮನುಷ್ಯನನ್ನ ಪ್ರಗತಿಶೀಲನಾಗಿ ಮಾಡ್ತದೆ ಅಥವಾ ಚೈತನ್ಯವನ್ನ ಕೊಡ್ತದೆ. ಆ ಮನಸ್ಸನ್ನ ಕೂಡ ನಾವು ಅರಿತುಕೋಬೇಕಾಗಿದೆ. ಇವತ್ತು ಸಮಸ್ಯೆ ಇರೋದೇ ಈ ಮನಸ್ಸಿನಿಂದ. ಯಾಕೆಂದ್ರೆ ಮನಸ್ಸು ಚೆನ್ನಾಗಿದ್ರೆ ದೇಹವನ್ನು ಪ್ರಾಣವನ್ನು ಕೂಡ ಕಂಟ್ರೋಲ್ ಮಾಡಬಹುದು. ಅದನ್ನ ನಾವು ಏನ್ ಹೇಳ್ತೀವಿ ಅಂತಂದ್ರೆ, ಆ ಮನಸ್ಸು ಸರಿಯಾಗಿಲ್ದೆ ಹೋದ್ರೆ ಏನಾಗುತ್ತೆ ಅನ್ನೋದು ನೆಕ್ಸ್ಟ್ ವಿಚಾರ. ಈಗ ಮನಸ್ಸು ಇದೆ,
ಹಾಗೆ ಸದೃಢ ಮನಸ್ಸಿನಲ್ಲಿ ಸದೃಢ ದೇಹವಿದೆ ಅನ್ನೋ ಒಂದು ಮಾತು ಕೂಡ ಇದೆ.
ಕರೆಕ್ಟ್, ಸತ್ಯ ಅದು. ಅಂದ್ರೆ ದೇಹವನ್ನ ಫಸ್ಟ್ ನಾವು ಸರಿ ಮಾಡ್ಕೊಳೋದಕ್ಕೆ ಆಸನ ಬೇಕಾಗುತ್ತೆ. ಅದಾದ್ಮೇಲೆ ನೆಕ್ಸ್ಟ್ ಪ್ರಾಣವನ್ನ ಕರೆಕ್ಟ್ ಆಗಿ ನಮ್ಮ ದೇಹದಲ್ಲೆಲ್ಲ ಚಲನೆ ಮಾಡುವುದಕ್ಕೆ ಬೇಕಾಗಿರುವಂತಹದ್ದು ಪ್ರಾಣಾಯಾಮ.
ಮನಸ್ಸನ್ನ ಸದೃಢ ಮಾಡ್ಬೇಕಾಗಿರುವಂತಹದ್ದು ಮೆಡಿಟೇಷನ್ ಅಂತ ಹೇಳ್ತೀವಿ ನಾವು. ಅಂದ್ರೆ ಮನಸ್ಸಿಗೆ ಧ್ಯಾನ ಬಹಳ ಮುಖ್ಯವಾಗಿರೋ ವಿಚಾರ. ಆವಾಗ ಸದೃಢವಾದಂತಹ ಮನಸ್ಸು ಬರ್ತದೆ ನಮ್ಗೆ ಅಂತ. ಬರದೆ ಹೋದ್ರೆ ಏನ್ ಮಾಡ್ಬೇಕು ಅಂದ್ರೆ ಅದರ ನೆಕ್ಸ್ಟ್ ಕೋಶ ಅಂದ್ರೆ ಮನಸ್ಸು ಅಂದ್ರೆ ಏನು, ಎಕ್ಸ್ಪ್ರೆಷನ್ ಆಫ್ ಫೀಲಿಂಗ್ಸ್ ಅಂತ ಹೇಳ್ತೀವಿ ನಾವು. ಈಗ ನಾನು ಸುಮ್ ಸುಮ್ನೆ ನಕ್ಕು ಬಿಟ್ರೆ ಅಥವಾ ಸುಮ್ ಸುಮ್ನೆ ಅತ್ತು ಬಿಟ್ರೆ ನನ್ನನ್ನ ನೀವೇನ್ ಹೇಳ್ತೀರಿ, ಹುಚ್ಚ ಅಂತ ಹೇಳ್ತೀರಿ. ಹಾಗಾದ್ರೆ ನೀವು ಅಳಲ್ವಾ? ನೀವು ಅಳ್ತೀರಿ. ನೀವು ನಗಲ್ವಾ? ನೀವು ನಗ್ತೀರಿ. ಆದ್ರೆ ಯಾವ್ದನ್ನ ಯಾವಾಗ ಎಲ್ಲಿ ಎಷ್ಟು ನಗಬೇಕು ಅಳಬೇಕು ಅನ್ನೋದು ಒಂದು ಕಂಟ್ರೋಲ್ ಅಲ್ಲಿ ಇದ್ರೆ ಆಗ ಮನಸ್ಸಿನ ಸ್ಥಿತಿ ಸರಿಯಾಗಿದೆ ಅಂತ. ಆದ್ರೆ ಅದನ್ನು ಮಾಡೋದು ಯಾವುದು? ಮನಸ್ಸಲ್ಲ. ಮನಸ್ಸಿನ ಮೇಲೆ ಮತ್ತೊಂದು ಕೋಶ ಇದೆ, ಅದಕ್ಕೆ ಹೆಸರು ವಿಜ್ಞಾನಮಯ ಕೋಶ ಅಂತ ಹೇಳ್ತೀವಿ, ಆರ್ ಶೀತ್ ಆಫ್ ಇಂಟೆಲೆಕ್ಟ್ ಅಂತ ಹೇಳ್ತೀವಿ. ಅದು ಕಂಟ್ರೋಲ್ ಆಗ್ತದೆ. ಅಂದ್ರೆ ಬುದ್ಧಿ ಸರಿಯಾಗಿದ್ರೆ ಮನಸ್ಸು ಸರಿಯಾಗಿ ಕಂಟ್ರೋಲ್ ಆಗುತ್ತೆ. ಸೊ ಬುದ್ಧಿಯನ್ನ ಕಂಟ್ರೋಲ್ ಮನಸ್ಸು ಮಾಡಿದ್ರೆ ಮಾತ್ರ ಅವ್ರು ಚೆನ್ನಾಗಿರ್ತಾರೆ. ನೆಕ್ಸ್ಟ್ ಈ ನಾಲ್ಕು ಇದೆ, ದೇಹನೂ ಚೆನ್ನಾಗಿದೆ, ಪ್ರಾಣನೂ ಚೆನ್ನಾಗಿದೆ, ಮನಸ್ಸು ಚೆನ್ನಾಗಿದೆ, ಬುದ್ಧಿನೂ ಚೆನ್ನಾಗಿದೆ. ಆದ್ರೆ ನಮ್ಗೆ ನೆಮ್ಮದಿ ಇಲ್ಲ ಇವತ್ತು. ಅದು ರಿಯಲ್ ರಿಯಲ್ ಪ್ರಾಬ್ಲಮ್. ಆನಂದ ಇಲ್ಲ, ನೆಮ್ಮದಿ ಇಲ್ಲ. ಯಾಕೆ ಅಂತಂದ್ರೆ ಇದಕ್ಕೆ ನಾವು ಕಾನ್ಸಂಟ್ರೇಟ್ ಮಾಡ್ತಿರೋದು ಹಣ, ಪೊಸಿಷನ್ ಮತ್ತೆ ಔಟ್ಸೈಡ್ ಥಿಂಗ್ಸ್, ಅಂದ್ರೆ ಮೆಟೀರಿಯಲಿಸ್ಟಿಕ್ ವರ್ಲ್ಡ್ ಹಿಂದೆ ನಾವು ಹೋಗ್ತಾ ಇದೀವಿ. ಅದು ಸಮಸ್ಯೆ ಆಗ್ತಾ ಇದೆ. ಅಂದ್ರೆ ನಮ್ಮ ಸಂತೋಷಕ್ಕೆ ಬೇರೆಯ ಹೊರಗಿನ ವಸ್ತುಗಳ ಮೇಲೆ ನಮ್ಮ ಸಂತೋಷ ಡಿಪೆಂಡ್ ಆಗಿರೋದ್ರಿಂದ ಸಮಸ್ಯೆ ಇದೆ. ಇಲ್ಲ ಆನಂದ ಅಥವಾ ನೆಮ್ಮದಿ ಅಥವಾ ಒಂದು ಶಾಶ್ವತವಾದಂತಹ ಸುಖ ಇರೋದು ಒಳಗಡೆ ಅಂತ ಗೊತ್ತಾದಾಗ ನಾವು ಇದ್ಯಾವುದಕ್ಕೂ ಆಸೆ ಪಡೋದಿಲ್ಲ. ಅಂತಹದ್ದು ಆನಂದಮಯ ಕೋಶ ಅಂತ ಹೇಳ್ತೀವಿ ನಾವು. ಅದು difference between happiness and bliss. ಅಂದ್ರೆ happiness depends on external things, bliss depends internally only.
ಬಹುಶಃ ಅದಕ್ಕಾಗಿ ನೀವು ಗ್ಲೋಬಲ್ ಯೋಗ ಸಮ್ಮೇಳನದ ಘೋಷವಾಕ್ಯವನ್ನ ಮಾನಸಿಕ ಆರೋಗ್ಯಕ್ಕಾಗಿ ಯೋಗ ಅಂತ ಇಟ್ಕೊಂಡಿದ್ದೀರಾ ಅಂತ ಕಾಣಿಸುತ್ತೆ.
Correct, exactly exactly.
ಇವತ್ತು ತುಂಬಾ ಪ್ರಸ್ತುತ ಇದೆ. ಮಾನಸಿಕ ಆರೋಗ್ಯ ಅತ್ಯಗತ್ಯವಾಗಬೇಕು.
Hmm
ಒಂದು ಸಮಾಜ ಸುಸ್ಥಿರವಾಗಿರ್ಬೇಕು, ಆರೋಗ್ಯವಂತವಾಗಿರ್ಬೇಕು ಅಂದರೆ ಮಾನಸಿಕ ನೆಮ್ಮದಿ ಜನರಲ್ಲಿ ಇರಬೇಕು.
ಬಹಳ ಇಂಪಾರ್ಟೆಂಟ್.
ಮಾನಸಿಕ ನೆಮ್ಮದಿ ಇಲ್ಲದೆ ಇರುವಂತ ವ್ಯಕ್ತಿ ಸಮಾಜಕ್ಕೆ ಮಾರಕ ಆಗ್ತಾನೆ, ಹಲವಾರು ಅಪರಾಧ ಕೃತ್ಯಗಳಲ್ಲಿ ತೊಡಗಿಸ್ಕೊಳ್ತಾನೆ, ತನ್ನನ್ನು ತಾನೇ ಹಾನಿಗೀಡು ಮಾಡ್ಕೊಳ್ತಾನೆ, ತಾನೇ ತಾನು ಹಾಳಾಗುವುದ್ರ ಜೊತೆಗೆ ಒಂದು ಸಮಾಜದ ಸ್ವಾಸ್ಥ್ಯವನ್ನ ಕೂಡ ಹಾಳು ಮಾಡ್ತಾನೆ.
hmm correct correct
ಇಂಥ ಸಂದರ್ಭದಲ್ಲಿ ಮಾನಸಿಕ ಸ್ವಾಸ್ಥ್ಯವನ್ನ ಕಾಪಾಡೋದ್ರಲ್ಲಿ ಯೋಗದ ಪಾತ್ರ ಅತಿ ಮುಖ್ಯವಾದ್ದು ಅಂತ ನನ್ನ ಭಾವನೆ.
correct.
ತಾವೇನ್ ಹೇಳ್ತೀರಾ ಮೇಡಮ್?
ಹೌದು, ಆ, ಅದು ಬಹಳಷ್ಟು ಇಂಪಾರ್ಟೆಂಟ್. ಆ್ಯಂಡ್ ಇದು ಬಂದ್ಬಿಟ್ಟು ನಮಗೆ ಆ, ಬರೀ ದೊಡ್ಡವರಲ್ಲ, ಇದನ್ನ ಆ, ಯೋಗಿ ಗುರುಜಿ ಅವರು ಮಕ್ಕಳಿಂದ ಸ್ಟಾರ್ಟ್ ಮಾಡ್ಬೇಕು ಅಂತಿದ್ದಾರೆ. ಸೊ ನಾವು ಗ್ಲೋಬಲ್ ಯೋಗ ಅನ್ನೋದು ರೋಟರಿ ಮೂಲಕವಾಗಿ ಅದರಿಂದ ಒಂದು ಸಂಸ್ಥೆ ಆಗಿರೋದ್ರಿಂದ ನಾವು ರೋಟರಿಯಲ್ಲಿ ಇರೋ ಅಂತ ಎಲ್ಲ ಸ್ಕೂಲ್ ಕಾಲೇಜಸ್ಗೂ ರೀಚ್ ಆಗಿ, ಇದು ಬರೀ ನಮ್ಮ ಬ್ಯಾಂಗ್ಳೂರ್ ಅಥವಾ ಕರ್ನಾಟಕಕ್ಕೆ ಸೀಮಿತ ಅಷ್ಟೇ ಆಗಿಲ್ಲದೆ ನಾವು ಇದನ್ನ ಇಂಟರ್ನ್ಯಾಷನಲ್ ಪ್ರಾಜೆಕ್ಟ್ ಅಂತ ಹೇಳ್ಬಿಟ್ಟು ಇಂಟರ್ನ್ಯಾಷನಲಿ ಎಲ್ಲ ಒಂದು ಸ್ಕೂಲ್ ಕಾಲೇಜಸ್ ಆರ್ಗನೈಸೇಷನ್ಸ್ಗೆ ಯೂತ್ಗೆ ಒಂದು ಕಾಲ್ ಕೊಡ್ತಾ ಇದೀವಿ. ಎಲ್ಲಿ ನಾವು ಯೂತ್ನ ಎಂಪವರ್ ಮಾಡ್ತೀವಿ, ಅವ್ರನ್ನ ಸ್ಟ್ರಾಂಗ್ ಆಗಿ ಅವ್ರಿಗೆ ಒಂದು ಅವೇರ್ನೆಸ್, ಈ ಒಂದು ಸೆನ್ಸಿಟೈಸಿಂಗ್ ಮಾಡಬೇಕು ಅಂತ ಹೇಳಿ ಗ್ಲೋಬಲ್ ಯೋಗ ಸಮಿಟ್ನ ಒಂದು ದೊಡ್ಡ ಮೂಲಕದಲ್ಲಿ ತಗೊಂಡು ಹೋಗ್ತಾ ಇದೀವಿ. ಇಲ್ಲಿ ಒಂದು ಒನ್ ಅವರ್ ಪ್ಯಾನಲ್ ಡಿಸ್ಕಷನ್ ಇರುತ್ತೆ. ಎಮಿನೆಂಟ್ ಸ್ಪೀಕರ್, ಸ್ಪಿರಿಚುವಲ್ ಗುರುಸ್ ಬರ್ತಾ ಇದ್ದಾರೆ, ಕೌನ್ಸಿಲಿಂಗ್ ಥೆರಪಿಸ್ಟ್ ಬರ್ತಾ ಇದ್ದಾರೆ, talking about youth voices. Youth ಅವ್ರಿಗೆ ಏನ್ ಅನ್ಸುತ್ತೆ, ಅವರು ಅವರ ಒಂದು ಆರ್ಟ್ ವರ್ಕ್ ನ ನಾವು ಇದನ್ ಮಾಡ್ತಾ ಇದೀವಿ. ಚಿತ್ರಕಲೆ, ಅವರ ಮನಸ್ಸಿನ ಆ ಏನು ಭಾವನೆಗಳಿದೆ ಅದನ್ನ ಒಂದು ಚಿತ್ರ ಮೂಲಕ ಬಿಡಿಸ್ಬಿಟ್ಟು ಅದನ್ನ ನಾವು ಡಿಸ್ಪ್ಲೇ ಮಾಡ್ತಾ ಇದೀವಿ ಗ್ಲೋಬಲ್ ಯೋಗ ಸಮಿಟ್. ಈಗಾಗ್ಲೇ ನಾವು ನೂರು ಶಾಲಾ ಕಾಲೇಜಸ್ಗೆ ಅಪ್ರೋಚ್ ಮಾಡಿದ್ದೀವಿ. ಇದು ಅದರ್ ಕಂಟ್ರೀಸ್ ಕೂಡ ಹೋಗ್ತಾ ಇದೆ ಗ್ಲೋಬಲಿ. ನಾವು ಆಲ್ಮೋಸ್ಟ್ ಈಗ ಮಲೇಷ್ಯಾ, ಫಿಲಿಪೈನ್ಸ್, ಸಿಂಗಾಪುರ್ಗೆ ಎಲ್ಲ ರೀಚ್ ಮಾಡಿದ್ದೀವಿ. ಯು ಎಸ್ ಎ ಕೂಡ ನಮಗೆ ಒಂದು ನಾಲ್ಕೈದು ಆರ್ಟ್ ವರ್ಕ್ ಬರ್ತಾ ಇದೆ. So we are trying to reach almost sixty ಕಂಟ್ರೀಸ್ನ ನಾವು ರೀಚ್ ಮಾಡಲೇಬೇಕು ಅಂತ ಒಂದು ಏನು ಕೆಲಸ ಮಾಡ್ತಾ ಇದೀವಿ. I think sixth seventh ನಮ್ಮ ಯೋ ಗ್ಲೋಬಲ್ ಯೋಗ ಸಮಿಟ್ ಅಲ್ಲಿ ಒಂದು ದೊಡ್ಡ ಆದ ಒಂದು ಯೂತ್ ಆರ್ಟ್ ವರ್ಕ್ ಪ್ರದರ್ಶನ ಒಂದು ನಡೆಯುತ್ತೆ ಅನ್ನೋ ಒಂದು ನನ್ನ ನಂಬಿಕೆ.